ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಬಿದ್ದ ಚಿರತೆ. ಹಲವು ದಿನಗಳಿಂದ ಜನರ ನಿದ್ದೆಗೆಡಿಸಿದ್ದ ಚಿರತೆ. Hassan ಜಿಲ್ಲೆ ಅರಕಲಗೂಡು ತಾಲೂಕಿನ ಅಂಕನಹಳ್ಳಿ ಗ್ರಾಮದಲ್ಲಿ ಘಟನೆ. ಕಳೆದ 2-3 ತಿಂಗಳಿಂದ ನಾಯಿ ಜಾನುವಾರುಗಳನ್ನು ಹೊತ್ತೊಯ್ದು ತಿಂದು ಹಾಕಿದ್ದ ಚಿರತೆ. ಚಿರತೆ ದಾಳಿಯಿಂದ ಆತಂಕಗೊಂಡಿದ್ದ ಗ್ರಾಮಸ್ಥರು. ಚಿರತೆ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದ ಸ್ಥಳೀಯರು. ಚಿರತೆ ಸೆರೆಗೆ ಬೋನು ಇಟ್ಟಿದ್ದ ಅರಣ್ಯ ಇಲಾಖೆ. ಬೋನಿಗೆ ಬಿದ್ದ 8 ತಿಂಗಳ ಹೆಣ್ಣು ಚಿರತೆ. ಚಿರತೆ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ಗ್ರಾಮಸ್ಥರು. ಚಿರತೆಯನ್ನ ಭದ್ರಾ ಅರಣ್ಯಕ್ಕೆ ಬಿಟ್ಟ ಅರಣ್ಯ ಇಲಾಖೆ ಸಿಬ್ಬಂದಿ.
ಬೇರೆಯವ್ರು ಯಾರು ಶೇರ್ ಮಾಡಲ್ಲ ಬಿಡಿ. ನಿನ್ನ ತಮ್ಮ ಅಣ್ಣನ್ಗೆ ಮಾತ್ರ ಹಾಕ್ಬಿಡ ಕಣ್ಣ.
ಇದು 2 ವರ್ಷದ ಮರಿ.
ಅದೇ.
2 ವರ್ಷದ ಮರಿ ಹಾಕೊಂಡಿತ್ತು. ಅದು ಇದು 2 ವರ್ಷದ ಮರಿ ಇದು. ಏನ್ ಮರಿ ಅದ್ ಮರಿ ಅಂದ್ರೆ ಕಡಿಮೆ ಅದು ಐತೆ. ಮನಿ ಕಳಪ್ಪ.
ಅಣ್ಣ, ಬನ್ನಿ, ಅಲ್ಲೇ ಈ ಕಡೆ ಫೋಟೋ ತೆಗಿಬಾರ್ದಂತೆ. ಅದು ಗಾಬರಿ ಮಾಡ್ಕೊಂಡ್ರೆ ಮತ್ತೆ ಸ್ಟ್ರೆಸ್ ಆಯ್ತದಂತ ಅವಕ್ಕೆ.
ಅಯ್ಯೋ, ಕೆಸತೂರಲ್ಲಿ ಹಿಡ್ದಿದ್ರಲ್ಲ.
ಫಾರೆಸ್ಟ್ನರ್ ಇಲ್ಲಿ ಕ್ಯಾಮ್ರಾ ಮಾಡ್ಕೊಂಡವ್ರೆ.
ಫಾರೆಸ್ಟ್ನರಲ್ಲ, ಅದು ಫಿಟ್ ಮಾಡಿರೋದ್ಕಂತ.
ಇವ್ರು ಫಿಟ್ ಮಾಡಿರೋದು.
ನಾವು ಫಿಟ್ ಮಾಡಿರೋದ್ಕಂತ.
ಅವ್ರಿಗೆ.